ಅಂಬೇಡ್ಕರ್ ಒಂದು ಸಮಾಜದ ಸೂರ್ಯ ಅಲ್ಲ, ಎಲ್ಲಾ ಸಮುದಾಯದ ಬೆಳಕು. ಉಪನ್ಯಾಸಕ ಆರ್.ಪಿ. ರಾಜೂರು. ಅಂಬೇಡ್ಕರ್ ಒಂದು ಸಮಾಜದ ಸೂರ್ಯ ಅಲ್ಲ, ಪ್ರತಿ ಸಮಾಜ ಬೆಳಕು. ಅವರ ಜ್ಞಾನ ಸಂಪತ್ತು ಗಳಿಸಿ ಕೊಂಡರೆ ನಮ್ಮ ಆರ್ಥಿಕ, ರಾಜಕೀಯ, ಸಾಮಾಜಿಕ, ರಾಜಕೀಯ ಸಂಪತ್ತು ಸಿಗುತ್ತವೆ. ಅಂಬೇಡ್ಕರ್ ಅವರು ಜಗತ್ತೇ ಭಯ ಪಡುವಂತೆ ಓದಿದರು ಎಂದು ಆರ್.ಪಿ. ರಾಜೂರು ಉಪನ್ಯಾಸ ಮಾತುಗಳನ್ನಾಡಿದರು. ಕುಕುನೂರು ತಾಲೂಕು ಮನ್ನಾಪೂರ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು. ಉಪನ್ಯಾಸಕ ಆರ್.ಪಿ. ರಾಜೂರು ಮಾತನಾಡಿ, ಅಂಬೇಡ್ಕರ್ ಮೂರ್ತಿ ಪೂಜೆ ಮಾಡುವುದನ್ನ ವಿರೋಧಿಸಿದವರು. ಮೂರ್ತಿ ಸ್ಥಾಪನೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸಿದಷ್ಟು ಅವರ ಚಿಂತನೆಗೆ ಹೇಗೆ ಮಹತ್ವ ಕೊಟ್ಟಿಲ್ಲ. ಇಂದಿನ ಮಕ್ಕಳು ಅವರಂತೆ ಓದಬೇಕು. ಆದರೆ, ಇಂದಿನ ಯುವ ಪೀಳಿಗೆಯ ಆಲೋಚನೆಗಳು ಭಿನ್ನ ಇರುವುದನ್ನ ನೋಡಿದರೆ ಆತಂಕವಾಗುತ್ತದೆ. ಮೂಢನಂಬಿಕೆ ತೊಲಗಿಸಿ ವೈಚಾರಿಕತೆ ತೊಡಗಿಸಿಕೊಳ್ಳಬೇಕು. ಅಂಬೇಡ್ಕರ್ ಅವರ ಬದುಕಿನ ಕೃತಿಗಳನ್ನ ಓದಿ ಅವರು ಅರ್ಥವಾಗುತ್ತದೆ ಎಂದು ಹೇಳಿದರು. ಪ್ರಕಾಶ ಹಳ್ಳಿ ಮಾತನಾಡಿ, ಅಂಬೇಡ್ಕರ್ ಜೀವನ ಕಾಲದಲ್ಲಿ ಅವರದೇ ಆದ ಸಮುದಾಯದ ಪೀಳಿಗೆಗೆ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯವಾಗಿ ಸಮಾನತೆಯನ್ನು ಪಡೆಯಲು ದೂರದೃಷ್ಟಿ ಇಟ್ಟುಕೊಂಡಿದ್ದರು. ಬಾಬಾ ಸಾಹೇಬ್ರನ್ನ ಒಂದೇ ಜಾತಿಗೆ ಸೀಮಿತಗೊಳಿಸುವ ಕೆಲಸ ದುರಾದೃಷ್ಟ ಎಂದು ಮಾತನಾಡಿದರು. ಕುಕುನೂರು ಅನ್ನದಾನೇಶ್ವರ ಶಾಖಾಮಠದ ಮಹದೇವ ಮಹಾಸ್ವಾಮಿಗಳು ಮಾತನಾಡಿ, ದಲಿತರು ಅಂಬೇಡ್ಕರ್ ಬಿಟ್ಟುಕೊಡಬೇಕು, ಲಿಂಗಾಯತರು ಬಸವಣ್ಣನ್ನು ಬಿಟ್ಟುಕೊಡಬೇಕು, ಕುರುಬರು ಕನಕದಾಸರನ್ನು ಬಿಟ್ಟುಕೊಡಬೇಕು. ಹೀಗೆ ಆಯಾ ಜಾತಿಯ ದಾರ್ಶನಿಕರನ್ನ ತಮ್ಮ ಜಾತಿಗೆ ಸೀಮಿತಗೊಳಿಸದೆ ಅವರನ್ನ ಅವರ ಚಿಂತನೆಗಳನ್ನ ಜಗತ್ತಿನಲ್ಲಿ ಪಸರಿಸಬೇಕು. ಆ ಸಮಾಜದಲ್ಲಿ ಮೀಸಲಿಡಲು ಹೋಗಬಾರದು. ಅಂಬೇಡ್ಕರ್ ಬಿದ್ದವರನ್ನ ಎಬ್ಬಿಸಿದವರು. ಒಳ್ಳೆಯ ಶಿಕ್ಷಣ ಪಡೆದು ಬಾಬಾ ಸಾಹೇಬ್ರಂತೆ ಸಾಧನೆ ಮಾಡುತ್ತಿಲ್ಲ. ದುಶ್ಚಟಗಳಿಗೆ ಅಂಟಿಕೊಳ್ಳುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪಿಎಸ್ಐ ಪ್ರವೀಣ ಬೀಳಗಿ ಮಾತನಾಡಿ, ಇವತ್ತು ಮೂರ್ತಿ ಯಾಕೆ ಬೇಕು ಎಂಬ ವಿಚಾರ ಬರುತ್ತದೆ. ಪಠ್ಯಕ್ರಮದಲ್ಲಿ ಓದಿದರೆ ಅದರ ಬಗ್ಗೆ ಆ ವ್ಯಕ್ತಿ ಬಗ್ಗೆ ತಿಳಿಯಲ್ಲ. ಆ ಮೂರ್ತಿ ಪ್ರತಿಷ್ಠಾಪನೆಯಾಗಬೇಕು, ಅದನ್ನು ತೋರಿಸಿ ಅವರ ಕೊಡುಗೆ ಬಗ್ಗೆ ತಿಳಿಸಿ ಹೇಳುವಂತದ್ದಾಗಬೇಕು. ಮೂರ್ತಿ ಕೇವಲ ಪೂಜೆಗೆ ಮೀಸಲಾಗದೆ, ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮಾನವ ಅಂದ ಮೇಲೆ ಮಾನವೀಯತೆ ಇರಬೇಕು. ನಾವು ಯಾವುದೇ ಜಾತಿಗೆ, ದೇವರಿಗೆ, ಧರ್ಮಕ್ಕೆ ಮೀಸಲಾಗಬಾರದು, ಅದನ್ನು ಮೀರಿ ಮಾನವೀಯತೆ ಬೆಳೆಸಿಕೊಳ್ಳಬೇಕು ಎಂದರು.
ಮಾಂತೇಶ ಬೂದಗುಂಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಟ್ಟಗಿಯ ಗದಿಗೆಪ್ಪಜ್ಜನವರು, ವೀರಪ್ಪ ಬಿಸನಹಳ್ಳಿ, ಮಹೇಶ್ ದೊಡ್ಡಮನಿ, ಈಶಪ್ಪ ಶಿರೂರು, ರವಿ ಹಿರೇಮನಿ, ಭಾಪುಗೌಡ ಬೀಳಗಿ, ದೇವಪ್ಪ ಹರಿಜನ, ಗ್ರಾಮ ಪಂಚಾಯತ್ ಅಧ್ಯಕ್ಷ ರತ್ನವ್ವ ಭಜೇಂತ್ರಿ, ಜಗದೀಶ್ ಸೂಡಿ, ನೀಲಪ್ಪ ದೊಡ್ಮನಿ, ಜಂಬಣ್ಣ ನಡುಲಮನಿ, ಬಸವರಾಜ ಕಲ್ಲೂರು, ಕಳಕೇಶ್ ಸೂಡಿ, ಭೀಮಣ್ಣ, ಪ್ರಕಾಶ್ ಹಳ್ಳಿಗುಡಿ, ಕನಕರಾಯ ಪೂಜಾರ್, ಮಹೇಶ್ ದೊಡ್ಮನಿ, ಲಕ್ಷ್ಮಣ ಕಾಳಿ, ಕಳಕಪ್ಪ ಹಳ್ಳಿ, ಬಸನಗೌಡ ಪಾಟೀಲ್, ಶಿವಕುಮಾರ್ ಹರಿಜನ, ಹೇಮನಗೌಡ ಬೆನ್ನಳ್ಳಿ, ಮಹೇಶ ಹಿರೇಮನಿ ಹಾಗೂ ವಿವಿಧ ಸಂಘಗಳು, ಗುರು ಹಿರಿಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಇಲ್ಲ. ಒಬ್ಬ ಶಿಕ್ಷಕ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುವಾಗ ಅಲ್ಲಿ ಟೀಚಿಂಗ್ ಏಡ್ಸ್ ಅಂತ ಉಪಯೋಗ ಮಾಡ್ತೀವಿ ನಾವು. ಕೇವಲ ನಾವು ಬೋಧನಾ ಮಾಡಿದ್ರೆ ಆಗೋದಲ್ಲ, ಕೆಲವೊಂದು ವಸ್ತುಗಳನ್ನು ತೋರಿಸ್ಬೇಕಾಗತ್ತ, ಕೆಲವೊಂದು ನಾವು ಪ್ರಾದೇಶಿಕ ಕರ್ಕೊಂಡು ಹೋಗ್ಬೇಕಾಗತ್ತ. ಹಾಗೆ ಅಂಬೇಡ್ಕರ ಮೂರ್ತಿ ತೋರಿಸಿಂದ ಎಷ್ಟೋ ಜನರಿಗೆ ಉತ್ತೇಜನ ಆಗ್ಬೇಕಂತ ಅದಕ್ಕೂ ಒಂದು ಉದಾಹರಣೆ ಕೊಟ್ಟರು. ಈ ಊರಿನ ಗ್ರಾಮಸ್ಥರು, ಈ ಊರಿನ ಹಿರಿಯರು, ನಾಯಕರು ಬಹಳ ಅದ್ಧೂರಿಯಿಂದ, ಬಹಳ ಅರ್ಥಪೂರ್ಣವಾಗಿ, ಶಿಸ್ತುಬದ್ಧವಾಗಿ ಈ ಮೂರ್ತಿಯನ್ನು ನೀವು ಸ್ಥಾಪನಾ ಮಾಡಿದ್ದೀರಿ. ಅದಕ್ಕೆ ಬಹಳಷ್ಟು ಒಬ್ಬಿಬ್ಬರ ಹೆಸರು ತಪ್ಪಾದೀತು, ಎಲ್ಲರೂ ಕೂಡ್ಕೊಂಡು ಮಾಡಿದ್ರಲ್ಲ, ಇದಕ್ಕೇನಪ್ಪ ಅಂದ್ರೆ ದೊಡ್ಡ ಶ್ಲಾಘನೀಯ ಕೆಲಸ.
ಮಕ್ಕಳು ನೋಡ್ಕೊಂಡ್ರಿ ನೀವೆಲ್ಲ ಎಷ್ಟು ಮಂದಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತಿರಲ್ಲ, ನಿಮ್ಮ ಮಕ್ಳು ಏನಾಕೈತವ, ನಿಮ್ಮ ಮಕ್ಳು ಏನಾಗ್ಲಿಕ್ಕೈತವ ಅಂದ್ರೆ ಒಂದು ಪಾಕೆಟ್ ತಗೊಂಡು ರೋಡ್ನಾಗ ಕುಂದ್ರಾಕೈತಾರ. ನಾನು ಇಲ್ಲಿ ಗಾಡಿ ತಗೊಂಡು ಅಡ್ಡಾಡ್ತಿದ್ದೆ, ನನಗೇನು ಈ ಭಾಗ ಹೊಸದಲ್ಲ, ನಾನು ಇಲ್ಲೇ ಇಟ್ಟಿಗೆ ಹುಟ್ಟಿದವ, ಇಟ್ಟಿಗೆಗೆ ಹುಟ್ಟಿ ಇಟ್ಟಿಗೆಗೆ ಬೆಳೆದವ. ನಂದು ಎರಡು ಡಾಕ್ಟ್ರೇಟ, ಲಾಯರ್ ಪ್ರೆಸೆಂಟ್. ನಮ್ಮ ಮಾರ್ಕ್ ಬಂದ ನಮ್ಮ ಒಂದಿಂದ ನಮ್ಮ ಸೆಕ್ರೆಟರಿ ನಮ್ಮ ಸಂಘದ. ಹಾಗಾಗಿ ನಾವೆಲ್ಲ ನಮ್ಮ ಭಾಗವನ್ನು ಹೆಂಗೆ ಪ್ರೀತಿಸ್ಬೇಕಂದ್ರೆ, ನಮ್ಮ ಭಾಗದ ಜನ ಒಂದು ಬಾಟ್ಲಿ ಹಿಡ್ಕೊಂಡು ರೋಡ್ಗೆ ಹೋಗಬಾರ್ದು. ನಮ್ಮ ಭಾಗದ ಜನ ಒಂದು ಬಾಟ್ಲಿ ಹಿಡ್ಕೊಂಡು ರೋಡಿಗೆ ಕುತ್ಕೊಂಡು ಉಪ್ಪಿನಕಾಯಿ ಹಚ್ಕೊಂಡು ಕುಂತು ಎಣ್ಣೆ ಹೊಡೆದು ನಮ್ಮ ಭಾಗದ ಜನ ಅನ್ನೋದಿಲ್ಲ ಅವೆಲ್ಲ ಅವ್ರನ್ನ. ನಮ್ಮ ಭಾಗದ ಜನ ಹೆಂಗಿರ್ಬೇಕಂದ್ರೆ, ಯಾವ್ದಾದ್ರು ಮಕ್ಕಳು ನೀರು ಕುಡಿಯೋಕೆ ನೀರಿಲ್ಲಪ್ಪ ಅಂದ್ರೆ ಒಂದು ಬಾಟ್ಲಿ ನೀರು ತಗೊಂಡು ಕೊಡುವಂಥ ಜನ ನಮ್ಮ ಭಾಗದ ಜನ ಆಗ್ಬೇಕು. ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ಬೇಕು. ಇವತ್ತು ಎಷ್ಟು ನಾವು ಅನಾಗರಿಕರಾಗಿವಿ ಅಂದ್ರೆ ದೊಡ್ಡವ್ರನ್ನ ಗೌರವಿಸೋ ಸಂಪ್ರದಾಯ ಇಲ್ಲ. ನಾವಾ ದೊಡ್ಡ
ಮೂರ್ತಿ ಏನಕ್ಕೆ ಬೇಕು ಅಂತಕ್ಕಂಥದ್ದು ಒಂದು ವಿಚಾರ ನನಗೆ ಬಂದಿತ್ತು. ತದನಂತರದಲ್ಲಿ ಇದ್ರ ಬಗ್ಗೆ ನಾನು ಸವಿಸ್ತಾರವಾಗಿ ನೋಡಿದಾಗ, ನಾವು ಯಾವುದೇ ಒಂದು ಪಠ್ಯಕ್ರಮ ಆಗಲಿ, ಯಾವುದೇ ಒಂದು ವಿಷಯವನ್ನಾಗಲಿ ಕೇವಲ ಓದಿದರೆ ಅದು ನಮಗೆ ತಿಳಿಯಲ್ಲ. ಈಗ ಒಂದು ಯಾವುದೋ ಒಂದು ಮೈಸೂರು ಅರಮನೆ ಅಂತ ನಾವೆಲ್ಲೋ ಓದಿದ ಮಾತ್ರಕ್ಕೆ ಮೈಸೂರು ಅರಮನೆ ಬಗ್ಗೆ ನಮಗೆ ಗೊತ್ತಾಗಲ್ಲ. ಆ ಒಂದು ಮೈಸೂರು ಅರಮನೆಯನ್ನ ನಾವು ನೋಡಬೇಕು. ಆ ಅರಮನೆಯನ್ನ ನೋಡಿದಾಗ ಅದ್ರ ವೈಭವ ಅದು ಹೇಗಿರುತ್ತೆ, ಅಲ್ಲಿ ಏನ್ ನಡೆಯುತ್ತೆ, ಅದ್ರ ವಿಶಿಷ್ಟ ಏನು ಅಂತಕ್ಕಂಥದ್ದು ನಮಗೆ ತಿಳಿಯುತ್ತೆ. ಅದನ್ನ ಕಣ್ಮುಂದೆ ಕಾಣ್ತಿರ್ಬೇಕು, ಅಂದಾಗ್ಲೇನೆ ಅದ್ರ ವಿಶೇಷತೆ ನಮಗೆ ಗೊತ್ತಾಗೋದು. ಅದೇ ರೀತಿಯಾಗಿ ಈ ಒಂದು ಮೂರ್ತಿ ನಮ್ಮ ಊರಿನಲ್ಲಿ ಇದ್ರೆ ಆ ಒಂದು ಮೂರ್ತಿಯನ್ನ ನೋಡಿದಾಗ ಎಲ್ಲರೂ ಕೂಡ ನಾವೊಂದು ಸ್ವತಂತ್ರ ರಾಷ್ಟ್ರದಲ್ಲಿ, ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೀವಿ. ನಾವೆಲ್ಲರೂ ಇಲ್ಲಿ ಒಂದು, ಯಾವುದೇ ಜಾತಿ ಮತ ಭೇದ ಭಾವಗಳಿಲ್ಲದೆ ಮಾನವೀಯತೆಯೇ ಮೂಲ ಮಂತ್ರವನ್ನ ಮಾಡಿಕೊಂಡು ನಾವೆಲ್ಲ ಜೀವನ ನಡೆಸಲಿಕ್ಕೆ ಒಂದು ಆದರ್ಶ ವ್ಯಕ್ತಿಗಳಾದಂಥ ಅಂಬೇಡ್ಕರ್ ಅವ್ರ ಮೂರ್ತಿಯನ್ನು ನೋಡಿದಾಗ ನಮ್ಮ ಮನಸ್ಸಲ್ಲಿ ಆ ಭಾವನೆಗಳು ಉದಯಿಸ್ಲಿ. ಆ ಭಾವನೆ ಒಂದು ಬಂತು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಮೌಢ್ಯಗಳೆಲ್ಲ ಅಳಿಸಿ ಮಾನವೀಯತೆಯೇ.